ನಮಸ್ಕಾರ ಸ್ನೇಹಿತರ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ನಿಮಗೆ ಬರೀ ಎರಡು ಸಾವಿರ ಜಮಾ ಆಗ್ತಾ ಇತ್ತು ಇದುವರೆಗೂ ಕೂಡ. ಸೊ ಹಾಗಾದ್ರೆ ಇನ್ಮೇಲಿಂದ ಅದು ನಿಮಗೆ ದ್ವಿಗುಣ ಅಂದ್ರೆ ನಾಲ್ಕು ಸಾವಿರ ದುಡ್ಡು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಜಮಾ ಜಮಾ ಆಗತ್ತೆ. ಈಗ ವಾರ್ಷಿಕವಾಗಿ ಆರು ಸಾವಿರ ಬರ್ತಾ ಇತ್ತು ಅಂದ್ರೆ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಅಂದ್ರೆ ವಾರ್ಷಿಕವಾಗಿ ಆರು ಸಾವಿರ ಬರ್ಬೇಕಲ್ವಾ. ಸೊ ಹಾಗಾಗಿ ಇನ್ಮೇಲಿಂದ ನಾಲ್ಕು ಸಾವಿರ ಈಗ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆಗೆ ಬಂದಿದ್ದೆ ಆದ್ರೆ ವಾರ್ಷಿಕವಾಗಿ ಟೋಟಲಿ ನಿಮಗೆ ಹನ್ನೆರಡು ಸಾವಿರ ದುಡ್ಡು ಜಮಾ ಆದಂಗೆ ಆಗತ್ತೆ. ಹಾಗಾದ್ರೆ ಪ್ರತಿಯೊಬ್ಬ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಇದ್ದಂತಹ ಫಲಾನುಭವಿಗಳು ಕೂಡ ಈ ಒಂದು ವಿಡಿಯೋವನ್ನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಜೊತೆಗೆ ಈ ಕೆಲಸ ಮಾಡಿದ್ದೆ ಮಾತ್ರ ನಿಮಗೆ ಪಿ ಎಂ ಕಿಸಾನ್ ದುಡ್ಡು ಜಮಾ ಆಗುವಂಥದ್ದು ಅಂತ ಇಲ್ಲಿ ಸ್ವತಃ ಕೇಂದ್ರ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ರಾಜ್ಯದ ಎಲ್ಲ ರೈತರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಹೊಸ ಮಾಹಿತಿಗಳನ್ನ ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಪಿ ಎಂ ಕಿಸಾನ್ ಇಪ್ಪತ್ತೊಂದನೇ ಕಂತಿನಲ್ಲಿ ಎಲ್ಲ ರೈತರಿಗೆ ಸುಮಾರು ಹತ್ತು ಕೋಟಿಗಿಂತ ಹೆಚ್ಚಿನ ರೈತರಿದ್ದೀರಿ. ಅದರಲ್ಲಿ ಒಂದು ಕಂತು ರಿಲೀಸ್ ಆಯ್ತಪ್ಪ ಅಂತ ಅನ್ನೋದಾದ್ರೆ ಅದರಲ್ಲಿ ಒಂದು ಸುಮಾರು ಎರಡು ಒಂದು ಎರಡು ಕೋಟಿ ರೈತರಿಗೆ ದುಡ್ಡೇ ಹೋಗೋದಿಲ್ಲ. ಯಾಕಂದ್ರೆ ಅವರು ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದಿರೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ದುಡ್ಡು ಜಮಾ ಆಗಿರೋದಿಲ್ಲ. ಆ ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಬಿಡೋದು, ಡಾಕ್ಯುಮೆಂಟ್ಸ್ ಏನು ಬೇಕಾಗತ್ತೆ, ಎಲ್ಲಿ ಹೋಗಿ ಲಿಂಕ್ ಮಾಡಿಸ್ಕೊಳ್ಳೋದು, ಅದನ್ನು ನಾನು ಆಮೇಲೆ ಹೇಳ್ತೇನೆ. ಮೊದಲು ಈ ದುಡ್ಡು ಯಾಕೆ ನಾಲ್ಕು ಸಾವಿರ ಆಯಿತು, ಎಲ್ಲ ರಾಜ್ಯಗಳಲ್ಲಿ ಕೂಡ ಈ ನಾಲ್ಕು ಸಾವಿರ ದುಡ್ಡು ಆಗಿ ಜಮಾ ಆಗತ್ತಾ, ಅದನ್ನ ನಾವು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಕೂಡ ಸುಮಾರು ಏಳು ಲಕ್ಷಕ್ಕಿಂತ ಹೆಚ್ಚಿನ ರೈತರು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದಾರೆ. ಸೊ ಅಂಥದ್ರಲ್ಲಿ ಈಗ ರಾಜಸ್ಥಾನದಲ್ಲಿ ಬಿಜೆಪಿ ಸರ್ಕಾರ ಇದೆ. ಸೊ ಅಂಥದ್ರಲ್ಲಿ ಈಗ ಸ್ವತಃ ಪಿ ಎಂ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಯಾವ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದೆ, ಆ ಕೇಂದ್ರದಲ್ಲಂತೂ ಬಿಜೆಪಿ ಸರ್ಕಾರ ಇದೆ, ಯಾವ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇರುತ್ತೋ ಅಲ್ಲಿ ಏನಾದರೂ ಎರಡು ಸಾವಿರ ಕೊಡ್ಲಿಕ್ಕೆ ಮುಂದಾಗಿದ್ದೆ ಆದ್ರೆ, ಅಂದ್ರೆ ಈಗ ನಮ್ಮ ರಾಜ್ಯದಲ್ಲಿ ಗೃಹಲಕ್ಷ್ಮಿ ದುಡ್ಡಿದೆ, ಅದರಿಂದ ಎರಡು ಸಾವಿರ ಪ್ರತಿ ತಿಂಗಳು ಜಮಾ ಆಗ್ತಾ ಇದೆ ಮಹಿಳೆಯರಿಗೆ. ಅದೇ ರೀತಿಯಾಗಿ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ನಾವು ಕೊಡ್ತಾ ಇದ್ವಿ. ಏನಾದರೂ ರಾಜ್ಯ ಸರ್ಕಾರಗಳು ಪಿ ಎಂ ಕಿಸಾನ್ ಯೋಜನೆಯಲ್ಲಿನೇ ಎಲ್ಲ ರೈತರಿಗೆ ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಆಯಾ ರಾಜ್ಯದಲ್ಲಿ ಮಾತ್ರ, ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಇದೆ ಅಂದ ಬಳಿಕ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಕಾಂಗ್ರೆಸ್ ಪಕ್ಷ ಏನಾದರೂ ಬಿಜೆಪಿ ಪಕ್ಷದ ಜೊತೆಗೆ ಕೈಗೂಡಿಸಿ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ನಾವು ಕೂಡ ಎರಡು ಸಾವಿರ ಕೊಡ್ತೇವೆ, ಇನ್ನಷ್ಟು ರೈತರಿಗೆ ಬೆನಿಫಿಟ್ ಸಿಗಲಿ, ಅದರಿಂದ ಮತ್ತಷ್ಟು ಯೂಸ್ ಆಗಲಿ ಅಂತ ಅನ್ನೋದ ಅನ್ನೋದೇ ಆಗಿದ್ದೆ ಆದರೆ ಎರಡು ಸಾವಿರ ನಮ್ಮ ರಾಜ್ಯ ಸರ್ಕಾರದಿಂದ, ಎರಡು ಸಾವಿರ ಕೇಂದ್ರ ಸರ್ಕಾರದಿಂದ ಕೂಡಿಸಿ ಟೋಟಲ್ ನಿಮಗೆ ಪ್ರತಿಯೊಬ್ಬರ ಖಾತೆಗೆ ನಾಲ್ಕು ಸಾವಿರ ನಾಲ್ಕು ತಿಂಗಳಿಗೊಮ್ಮೆ ಜಮಾ ಆಗತ್ತೆ. ಇದು ಈಗ ಸದ್ಯಕ್ಕೆ ರಾಜಸ್ಥಾನದಲ್ಲಿ ನಡೆಯುವಂಥದ್ದು. ಈಗ ಇಪ್ಪತ್ತೊಂದನೇ ಕಂತಿನಲ್ಲಿ ಎರಡು ಸಾವಿರ ರಾಜ್ಯ ಸರ್ಕಾರದಿಂದ ಒಂದು ರಾಜಸ್ಥಾನದಲ್ಲಿ ಹೋಗಿದ್ದೆ ಆದರೆ ಕೇಂದ್ರ ಸರ್ಕಾರದಿಂದನೂ ಕೂಡ ಎರಡು ಸಾವಿರ ಹೋಗುತ್ತೆ. ಸೊ ಹೀಗಾಗಿ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ಸಾವಿರ ದುಡ್ಡು ಇಲ್ಲಿ ರಾಜಸ್ಥಾನದಲ್ಲಿ ಹೋಗುವಂಥದ್ದು. ಒಂದು ವೇಳೆ ನಮ್ಮ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಒಪ್ಪಿಕೊಂಡಿತ್ತಪ್ಪ ಅಂದರೆ, ಒಪ್ಕೊಳ್ಳೋದಿಲ್ಲ ಬಿಡಿ, ಅದು ಬೇರೆ ವಿಷಯ. ಯಾಕಂದರೆ ಈಗ ಗ್ಯಾರಂಟಿ ಸ್ಕೀಮ್ಸ್ಗಳನ್ನು ನಡೆಸ್ತಾ ಇದ್ದಾರೆ, ಅದರಲ್ಲಿ ಈಗ ಸಕ್ಸಸ್ಫುಲ್ ಆಗಿ ನಡೆಯುವಂಥದ್ದು ಗೃಹಲಕ್ಷ್ಮಿ, ಅದು ಕೂಡ ಒಂದು ತಿಂಗಳು ಹಾಕೋದು ಒಂದು ತಿಂಗಳು ಬಿಡೋದು ಈ ರೀತಿ ನಡೀತಾ ಇದೆ. ಸರ್ಕಾರಕ್ಕೆ ಆರ್ಥಿಕ ಹೊರೆ ಬಿದ್ದಿದೆ, ಈಗಾಗಲೇ ಸಾಕಷ್ಟು ಸಾಲ ಸೂಲಗಳನ್ನು ಮಾಡಿಕೊಂಡಾಗಿದೆ. ಈಗಾಗಲೇ ಶಕ್ತಿ ಯೋಜನೆ ಅಂತೂ ಬಹಳಷ್ಟು ಇನ್ವೆಸ್ಟ್ಮೆಂಟ್ ಮಾಡಾಗಿದೆ. ಈಗ ಪಿಂಚಣಿ ಯೋಜನೆ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಹೀಗಾಗಿ ಇನ್ನೂ ಕೂಡ ಏನಾದರೂ ಸರ್ಕಾರ ದುಡ್ಡು ಕೊಡಬೇಕಂದ್ರೆ ಮತ್ತೆ ಸಾಲ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೊಡೋದು ಬಹುತೇಕ ಡೌಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಡೌಟೇ ಅಂತ ಅನ್ಬೋದು, ಕೊಡೋದಿಲ್ಲ. ಈಗಾಗಲೇ ಹೇಗೆ ನಮಗೆ ಎರಡು ಸಾವಿರ ಬರುತ್ತೋ ಹಾಗೆ ಬರ್ತಾ ಇತ್ತು. ಈಗ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ನಾಲ್ಕು ಸಾವಿರ ಬರ್ತಾ ಇದೆ, ನಮಗೂ ಕೂಡ ಬರುತ್ತಾ ಅಂತ. ಅದಕ್ಕೆ ಹೇಳ್ತಾ ಇದ್ದೆ ನಿಮಗೆ, ನಮ್ಮ ರಾಜ್ಯದಲ್ಲಿ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲಿ ಬಿ ಜೆ ಪಿ ಪಕ್ಷ ಇದ್ದಿದ್ದೆ ಆದರೆ ಅಲ್ಲಿ ಬರುತ್ತೆ. ಒಂದು ವೇಳೆ ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಚುನಾವಣೆ ಆಗತ್ತಲ್ವ, ಆವಾಗ ಬಿ ಜೆ ಪಿ ಪಕ್ಷ ಏನಾದರೂ ನಮ್ಮಲ್ಲಿ ರಾಜ್ಯದಲ್ಲಿ ಬಂದಿದ್ದೆ ಆದರೆ ಸೊ ಅವರು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ನಾವು ಕೂಡ ಎರಡು ಸಾವಿರ ಕೊಡ್ತೇವೆ, ಇದರಿಂದ ರೈತರಿಗೆ ಮತ್ತಷ್ಟು ಬೆನಿಫಿಟ್ ಸಿಗುತ್ತೆ, ಓಕೆ ಅಂತ ಅನ್ನೋದಾದ್ರೆ, ಅಂದರೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಕೊಟ್ಟರೆ ಅದರಲ್ಲಿ ಏನು ಆರ್ಥಿಕ ಹೊರೆ ಬೀಳೋದಿಲ್ಲ. ಪ್ರತಿ ತಿಂಗಳು ಕೂಡ ಕೊಡ್ತಾ ಹೋದ್ರೆ ಡೆಫಿನೆಟ್ಲಿ ಬೀಳುತ್ತೆ. ಯಾಕಂದ್ರೆ ಈಗ ಗೃಹಲಕ್ಷ್ಮಿಯಲ್ಲಿ ಹೇಗೆ ಅನುಭವಿಸ್ತಾ ಇದೆ ರಾಜ್ಯ ಸರ್ಕಾರ, ಹಾಗೆ ಯಾವುದೇ ಪಕ್ಷ ಎದುರು ಸಹಿತ ಅನುಭವಿಸಲೇಬೇಕು. ಯಾಕಂದ್ರೆ ದುಡ್ಡಿನ ಹೊರೆ ಬೀಳಲೇಬೇಕು. ಹಾಗಾಗಿ ಯಾವುದೇ ಪಕ್ಷ ಎದುರು ಸಹಿತ ಅದನ್ನ ಸರಿದೂಡಿಸ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ದುಡ್ಡನ್ನ ಮತ್ತಷ್ಟು ಸಾಲ ಮಾಡಿಕೊಂಡು ಕೊಡಲೇಬೇಕಾಗತ್ತೆ. ಸೊ ಹಾಗೆ ಈಗ ಯಾವುದಾದ್ರೂ ಬಿಜೆಪಿ ಪಕ್ಷ ಬಂದಿದ್ರೆ ಸಾಕು, ಅಲ್ಲಿ ಈಗ ಕೊಡುವಂತಹ ಸಾಧ್ಯತೆ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ಈಗ ಸದ್ಯಕ್ಕೆ ಸಿಗೋದಿಲ್ಲ, ಎರಡು ಸಾವಿರ ಮಾತ್ರ ಸಿಗುವಂಥದ್ದು, ಇದು ಫಿಕ್ಸ್ ಅಂತಾನೆ ಹೇಳ್ಬೋದು. ಇನ್ನು ಮುಂದಿನ ತಿಂಗಳಲ್ಲಿ ಪಿ ಎಂ ಕಿಸಾನ್ ಯೋಜನೆ ಅಥವಾ ಮುಂದಿನ ತಿಂಗಳ ಅಂದರೆ ನವೆಂಬರ್ ತಿಂಗಳ ಎಂಡ್ನಲ್ಲಿ ಈ ಒಂದು ಪಿ ಎಂ ಕಿಸಾನ್ ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುವಂತಹ ಸಾಧ್ಯತೆ ಇದೆ ಅಂತ ಒಂದು ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು. ಸೊ ಹಾಗಾದರೆ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ತಿಳಿಸಿದ್ದೀನಿ. ನಮ್ಮ ರಾಜ್ಯದಲ್ಲಿ ಅಲ್ಲ, ಇದರ ಬಗ್ಗೆ ಕ್ಲಿಯರಿಟಿ ಸಿಕ್ಕಿರಬಹುದು ನಿಮಗೆ. ಇನ್ನು ಇಪ್ಪತ್ತೊಂದನೇ ಕಂತಿಗಾಗಿ ಕಾಯ್ತಾ ಇರತಕ್ಕಂತಹ ರೈತರಿಗೆ ಒಂದು ಹೇಳೋದಾದರೆ, ಇನ್ನು ನವೆಂಬರ್ ಕೊನೆಯ ಒಂದು ದಿನಗಳಲ್ಲಿ ಜಮಾ ಆಗತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿಲ್ಲ ಅಂದರೆ ಇನ್ನೂ ಕೂಡ ಟೈಮ್ ಇದೆ, ಮಾಡಿಸ್ಕೊಳ್ಳಿ. ಅದು ಏನೇನು ಮಾಡ್ಕೊಳ್ಬೇಕಪ್ಪ ಅಂದ್ರೆ, ನಿಮಗೆ ಬರೀ ನಾನು ಪಿ ಎಂ ಕಿಸಾನ್ ದುಡ್ಡು ಸಲ್ಮಂತ ಹೇಳ್ತಾ ಇಲ್ಲ, ನಿಮಗೆ ಬರ ಪರಿಹಾರ, ಬೆಳೆ ಪರಿಹಾರ ಸಲುವಾಗಿನೂ ಕೂಡ ಹೇಳ್ತಾ ಇಲ್ಲ. ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ನಲ್ಲಿ ಇರಬೇಕು, ನಿಮ್ಮ ಹೆಸರಲ್ಲೇನೋ ಉಳಿಬೇಕಂದ್ರೆ ಈ ಕೆಲಸ ನೀವು ಮಾಡಲೇಬೇಕಾಗತ್ತೆ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ಅದೇ ರೀತಿಯಾಗಿ ನಿಮ್ಮ ಒಂದು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ತೆಗೆದುಕೊಳ್ಳಿ, ಅದೇ ರೀತಿಯಾಗಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ತೆಗೆದುಕೊಳ್ಳಿ. ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ, ಅಲ್ಲಿ ಹೋಗಿ ನೀವು ಆಧಾರ್ ಕಾರ್ಡ್ಗೆ ಒಂದು ಪಹಣಿಯನ್ನು ಲಿಂಕ್ ಮಾಡಿಸ್ಕೊಳ್ಬಹುದು. ಸೊ ಈ ಒಂದು ವಿಷಯವನ್ನು ನಿಮಗೆ ತಿಳಿಸಬೇಕಾಗಿತ್ತು, ತೀರಾ ಇಂಪಾರ್ಟೆಂಟ್ ಮಾಹಿತಿ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಲಿಸನ್ ಕಬಾಯ್ ಬಿಡಿಗರ್ ಫ್ರೆಂಡ್ಸ್.